ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. Chikku Mikku, good morning. ಏನ್ರಿ ದೇವರ್ ಅದಾರೋ ಇಲ್ಲೋ ಗುಡ್ಯಾಗ ಅದೇ ಗೊತ್ತಾಗಲ್ಲ. ಎದ್ರಪ್ಲೆ ಇಬ್ರು ನೋಡ್ರಿ ಈಗ ಬುಕ್ ತಗೊಂಡೆ ಕುಂತಾರ ನೋಡ್ರಿ. ಅವ್ರ ಪಪ್ಪನ ಜೊತೆ ಮಾತಾಡತ್ತಿದ್ರಿ. ಅವ್ರ ಪಪ್ಪ ಹೋಗಿ ರೀಚ್ ಆದಾರಂತ್ರಿ. ನಾಳೆ ಹಿಡಿದು ಜಾಯ್ನಿಂಗ್ ಅದ ಪಪ್ಪಂದು. ತೋ ನೋಡಮ್ರಿ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿನ. ಎದ್ದು ಕೇಸಿನ್ರಿ ಇಬ್ರು ಬುಕ್ ತೊಗೊಂಡೆ ಕುಂತು ಬಿಟ್ಟಾರ ನೋಡ್ರಿ. ಬಟ್ ಇವತ್ತು ಬ್ಲಾಗ್ ಹ್ಯಾಂಗೆ ಮಾಡಬೇಕು, ಏನು ಏನು ಸುದ್ದಿ ಅಂತ ಗೊತ್ತೇ ಆಗಲ್ಲ ಆಗ್ಯದ್ರಿ. ಮಾಡಲಿ ಬೇಡ ಅಂತ ಕೇಸಿನ್ರ ಸ್ಟಾರ್ಟ್ರೆ ಮಾಡೀನಿ, ಎಂಡ್ ಹೆಂಗೆ ಆತದ ನೋಡಮ್ರಿ. ಇಲ್ಲಿ ನೋಡ್ರಿ ಈಗ ಚಾ ಇಟ್ಟಿನಿ, ಚಾ ಕುದ್ಲಿಕತ್ತದ. ಮತ್ತಂದ್ರೆ ಒಂದಿಷ್ಟು ಇಲ್ಲಿ ಕಡ್ಲಿ ಬೇಳೆ ಅದ ರೀ, ಘೀಯ ಚೆನ್ನಾಗಿ ಮಾಡ್ಬೇಕಂತ ಅಲ್ಲತ್ತೀನಿ ರೀ. ಏ ನಿಂದ್ರ ಹೋಗೋಣ, ಹಂಗೆ ಮಾಡಬೇಡ ಹೋಗೋಣ. ಉಕ್ಕೇ ಬಿಡ್ತು ನೋಡ್ರಿ, ಒಂದು ಸೆಕೆಂಡ್ದಾಗ ಉಕ್ಕೇ ಬಿಡ್ತು. ಇಲ್ಲಿ ಟಮಾಟೆ, ಮೆಣ್ಸಿನ್ಕಾಯಿ ಮತ್ತಂದ್ರೆ ಕುಂಬಳಕಾಯಿ ಇಟ್ಕೊಂಡಿನಿ. ಮತ್ತಂದ್ರೆ ಕಡ್ಲಿನೂ ನೆನೆ ಅದ. ಈಗ ಮಸ್ತ್ ಘೀಯ ಚೆನ್ನೆ ಬಿಸಿ ಬಿಸಿ ಫುಲ್ಕೆ ಮಾಡಿಬಿಡ್ತೀನಿ ರೀ ಫ್ರೆಂಡ್ಸ್. ನೋಡ್ರಿ ಈಗ ನಮ್ದು ಇಬ್ರು ಸಾಬರ್ ಚಾ ಕುಡ್ಲಿತ್ತಾರ. ಈಗ ಫ್ರೆಶ್ ಆಗ್ಯಾರ ಮಸ್ತ್ ಅನ್ನತ್ತ. ಈಗ ಜಲ್ದಿ ಚಾ ಕುಡ್ದು ಎಲ್ಲಿಗೆ ಹೋಗ್ತೀರಿ ಇಬ್ರು?
Tuition, tuition.
ನಾ ಅದಕ್ಕೆಲ್ಲ ಇಷ್ಟು ಮುಂಜಾನೆ ಅದಕ್ಕೆ ಸೇಮ್ ಯಾಕೆ ಓದ್ಲಕತ್ತಾರ ಇವರು ಅಂತಿಗೆಸೇನ. ಯಾಕಂದ್ರೆ ಮೇಡಮ್ ಅಲ್ಲಿ ಹೋಳ್ಗಿ ಮ್ಯಾಗ ಹೋಳ್ಗಿ ಹಾಕ್ಲಕತ್ತಾರ ಇವ್ರಿಗೆ ಅದಕ್ಕೆ. ಇಲ್ಲ?
ಇಲ್ಲ.
ಇಲ್ಲ ಹಾಕ್ಲತ್ತೀನಿ ಹೋಳ್ಗಿ. Very good. ಹೋಳ್ಗೆ ಹಾಕಲ್ಲ ಅಂದ್ರೆ ಚಂದ ಇತ್ತು. ನೀವು ಜಲ್ದಿ ಚಾ ಕುಡೀರಿ, ನೀವಿಬ್ರು ಟ್ಯೂಷನ್ಗೆ ಹೋಗ್ಬರತ್ತನ. ನಾ ಕಸ ಗಿಸ ಗುಡಿಸಿ ಮನಿ ಎಲ್ಲ ಸ್ವಚ್ಛ ಮಾಡಿ ಅಡ್ಗಿ ರೆಡಿ ಮಾಡಿ ಇಡ್ತೀನಿ.
Result ಯಾವಾಗ ಬರ್ತದ?
ನೀವು ಬಂದ್ಬೇಕು ಊಟ ಮಾಡಮ್ಮಂತ. ಓಕೆ, ಇದು ಮಾಡತ್ತೀನ ಘಿಯಾ ಚನೆ ದಾಲ್ ವಿತ್ ಫುಲ್ಕೆ. ಫ್ರೆಂಡ್ಸ್, ಈಗ ಏನು ಮಾಡಕತ್ತೀನಿ ಅಂದ್ರೆ ಘಿಯಾ ಚನೆ ಮಾಡ್ಕೊಳತ್ತೀನಿ. ಅದಕ್ಕೋಸ್ಕರನೇ ಏನು ತೊಗೊಂಡಿನಿ ಅಂದ್ರೆ ತೇಜ್ಪತ್ತ ತೊಗೊಂಡಿನಿ, ಅರಿಶಿಣ, ಮಸಾಲೆ ಖಾರ, ಉಪ್ಪು, ಮತ್ತಂದ್ರೆ ಜೀರಿಗೆ, ಮೆಣಸಿನ್ಕಾಯಿ, ಟಮಾಟೆ ತೊಗೊಂಡಿನಿ ರೀ. ಇಲ್ಲಿ ಕುಂಬಳಕಾಯಿ ಮತ್ತಂದ್ರೆ ಇವು ಕಡ್ಲಿ ಬೇಳೆ ಇರ್ತಾವಲ್ರಿ, ಇವು ನೆನೆ ಇಟ್ಕೊಂಡಿನಿ ರೀ. ಮತ್ತಂದ್ರೆ ನೋಡ್ರಿ ಈಗ ಇಲ್ಲಿ ಎಣ್ಣೆನೂ ಗರಂ ಆಗಿಬಿಟ್ಟದ. ಈಗ ಜಲ್ದಿ ನಾ ಏನು ಮಾಡ್ತೀನಿ, ಈಗ ಸ್ವಲ್ಪ ಜೀರಿಗೆ ಹಾಕಿ ಈಗ ಬಡ ಬಡ ಇದಕ್ಕೆ ಫಾಣೆ ಮಾಡ್ಕೊತೀನಿ ರೀ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಡೆಲ್ಲಿದಾಗ ಆಲೂ ಗೋಬಿ ವಿತ್ ಘಿಯಾ ಚನೆ ದಾಲ್ ಭಾಳ ಅಂದ್ರೆ ಭಾಳ ಫೇಮಸ್ ಅದ. ಆಲೂ ಗ್ರೇವಿ ಅಂತಾರೆ, ಆಲೂ ಪುಡಿ, ಆಲೂ ಪರೋಟ, ಗೋಬಿ ಪರೋಟ, ಮೂಲಿ ಪರೋಟ, ಪನೀರ, ಅದು ಈ ಕಡೆ ಎಲ್ಲಕ್ಕಿಂತ ಫೇಮಸ್ ಜಾಸ್ತಿ ಮನ್ಯಾಗ ಮಾಡೋಂಥದ್ದು ಏನಂದ್ರೆ ಆಲೂ ಗೋಬಿ, ಆಲೂ ಗ್ರೇವಿ ವಿತ್ ಘಿಯಾ ಚನೆ ದಾಲ್ ಮಾಡ್ತಾರೆ ನೋಡ್ರಿ. ಭಾಳ ಅಂದ್ರೆ ಭಾಳ. ಈಗ ಇದು ಜೀರಿಗೆ ಹಾಕಿನ್ರಿ ಅದ್ರಾಗ, ಸ್ವಲ್ಪ ಅದು ಚಟಪಟ ಅಲ್ಲಿ. ಆಮ್ಯಾಗ ಇದ್ರಾಗ ಮೆಣಸಿನ್ಕಾಯಿ, ಟಮಾಟೆ, ಮಸಾಲೆ ಹಾಕಿ ಗರಗರ ತಿರ್ಗಿಸ್ಕೊತೀನಿ. ಈಗ ನೋಡಿ ಜೀರಿಗೆ ಚಂದನತ್ತೆ ಫ್ರೈ ಆಗ್ಯದ. ಇದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ, ಒತ್ತಾಟೆ ಹಾಕ್ತೀನಿ. ಅದು ಘಾಂಟ್ ಭಾಳ ಬರ್ತದೆ. ಟಮಾಟೆ, ಮೆಣಸಿನ್ಕಾಯಿ ಎರಡು. ನೋಡಿ ಈಗ ಟಮಾಟೆ ಮೆಣಸಿನ್ಕಾಯಿನೂ ಹಾಕ್ಬಿಟ್ಟಿನಿ. ಇದು ಚಂದ ಫ್ರೈ ಆಲತ್ತದ. ಈಗ ನಾನು ಹಾಕ್ಲತ್ತೀನಿ ಅಂದ್ರೆ ಇವು ಮಸಾಲೆ ಹಾಕೊಂಡ್ಬಿಡ್ತೀನಿ.
ಮನೆಗಿದ್ದಂಥ ಬೇಸಿಕ್ ಮಸಾಲಾಗಳು. ಈಗ ನೋಡ್ರಿ, ಇದ್ರಾಗ ಎಲ್ಲ ಮಸಾಲೆ ಅದು ಎಲ್ಲ ಹಾಕಿನಿ. ಒಂದು ಜರಾನೇ ಇದು ಫ್ರೈ ಅಲ್ಲಿ ಎಣ್ಣೆ ಹೆಂಗೆ ಬಿಡ್ಲಕ್ಕೆ ಸ್ಟಾರ್ಟ್ ಆಗ್ಯದ ನೋಡ್ರಿ. ಇದ್ರಾಗ ಕುಂಬಳಕಾಯಿ ಮತ್ತಂದ್ರೆ ನಾವು ಕಡ್ಲಿ ಬಾಯಿ ನೆನೆ ಇಟ್ಟಿವಲ್ರಿ, ಅದು ಹಾಕ್ಬಿಡಮ್ರಿ. ಈಗ ನೋಡ್ರಿ, ಇದ್ರಾಗ ಕುಂಬಳಕಾಯಿ ಮತ್ತಂದ್ರೆ ನೋಡ್ರಿ ಈಗ ಕಡ್ಲಿ ಬೇಳೆ ಎರಡು ಹಾಕ್ಬಿಟ್ಟೇನಿ. ಚಂದನ ತಿರ್ಗಿಸ್ಕೊತೀನಿ ರೀ. ಮತ್ತು ಇದ್ರಾಗ ಒಂದು ಸ್ವಲ್ಪ ಏನು ಮಾಡ್ತೀನಿ ಅಂದ್ರೆ ಇದು ಹಾಕೋತೀನಿ ರೀ. ಕೊತ್ತಂಬರಿ ಹಾಕ್ದಲ್ರಿ ಪಲ್ಯ ರೆಡಿ ಆಗ್ಬಿಡ್ತದೆ ನೋಡ್ರಿ. ನೋಡಿ ಫ್ರೆಂಡ್ಸ್, ಇದ್ರಾಗ ಈಗ ನಾ ಕೊತ್ತಂಬರಿನೂ ಹಾಕಿನಿ, ನೀರನ್ನು ಹಾಕಿನಿ. ಅದಕ್ಕೆ ಈಗ ಏನು ಮಾಡ್ತೀನಿ ಅಂದ್ರೆ ಮೂರು ಸಿಟಿ ಮಾಡ್ಕೊಂಡ್ಬಿಡ್ತೀನಿ. ಏಕ್ದಮ್ ಮಸ್ತ್ ಅನ್ನತ್ತೆ ಟೇಸ್ಟಿ ಆದಂಥ ಘಿಯಾ ಚನೆ ದಾಲ್ ರೆಡಿ ಆಗ್ಬಿಡ್ತದೆ ನೋಡ್ರಿ, ಡೆಲ್ಲಿ ಸ್ಟೈಲ್. ಇದು ಪಲ್ಯ ರೆಡಿ ಅಲ್ಲಿ. ಈಗ ಏನು ಮಾಡ್ತೀನಿ, ಬಡ ಬಡ ಚಪಾತಿಗೆ ಈಗ ಹಿಟ್ಟು ನಾದ್ಕೊಂಡ್ಬಿಡ್ತೀನಿ ರೀ. ಬೆಳಗ್ಗೆ ಭಾವಿ ಬಟ್ಟೆ ಹಾಕ್ಲತ್ತಿ ಸೀರೆ ತಂದ್ಕಿಸಿ ಇಲ್ಲೇ ಒಣಗಿಸ್ಬಿಟ್ಟು ಚಿಕ್ಕಿ ಮಿಕ್ಕಿ ನೋಡ್ರಿ ಹೆಂಗೆ ಚಿತ್ರ ಪಿತ್ರ ಮಾಡಿಬಿಟ್ಟಾರ. ಒಂದು ಟ್ರಿಪ್ ಈಗ ಬಟ್ಟೆ ಒಣಗಿಸಿಟ್ಟಿನಿ, ಇನ್ನೊಂದು ಟ್ರಿಪ್ಪಿಗೆ ಹಾಕಿದ ಅವನು ಒಣಗಿಬಿಟ್ಟವ್ರಿ. ಮತ್ತಂದ್ರೆ ಈಗ ಏನು ಮಾಡ್ತೀನಿ, ಬಡ ಬಡ ಈಗ ಕಸನೂ ಗುಡಿಸೋ ಹಿಟ್ಟನಾದ ಇಟ್ಕಿಸಿ ಏನು ಮಾಡ್ತೀನಿ, ಕಸದು ಗುಡಿಸ್ಕೋತೀನಿ, ಮನೆಯೆಲ್ಲ ಸ್ವಚ್ಛ ಮಾಡ್ಕೋತೀನಿ. ಸಾಬರ್ ಇಬ್ರು ಟ್ಯೂಷನ್ಗೆ ಹೋಗ್ಬಿಟ್ರೆ ಹಾಸಿಗೆ ಎಲ್ಲ ಮಡ್ಚಿ ಮಾಡಿ ಇಟ್ಟದ. ನೋಡ್ತೀನಿ, ಹೊರಗೆ ಜಾಗ ಐತಂದ್ರೆ ಓಕೆ, ಇಲ್ಲ ಅಂತಂದ್ರೆ ಮತ್ತೆ ಅವ್ರು ಬಂದ್ಬೇಕು ಛತ್ ಮ್ಯಾಗೆ ಬಟ್ಟೆ ಹಾಕ್ಬೇಕಾಗ್ತದ. ಹೊರಗೆ ಜರಾನು ಜಾಗ ಇಲ್ರಿ ಈಗ, ತುಂಬ ಹೋಗ್ಯದ ಪೂರ. ಅಲ್ಲಿ ನೋಡ್ರಿ, ಅಣ್ಣ ನೋಡ್ರಿ, ಅವ್ರ ಹೆಂಡತಿಗೆ ನೋಡ್ರಿ ಸ್ಕೂಟಿ ಕಲ್ಸ್ಲಕತ್ತಾರ. ಎಷ್ಟು ಚಂದ ಕಾಣಿಸ್ಲತ್ತಾರ ನೋಡ್ರಿ. ಅವ್ರಿಬ್ರಿಗೆ ನೋಡ್ ನಂಗೆ ಸಂತೋಷದ ನೆನಪು ಹೊಂಟದ್ರಿ ಫ್ರೆಂಡ್ಸ್. ಗಂಡ ಹೆಂಡತಿ ಎಷ್ಟೇ ಕಚ್ಚಡಾಮ್ರಿ, ಎಷ್ಟೇ ಜಗಳ ಆಡಾಮ್ರಿ, ಆದ್ರೆ ನೋಡ್ರಿ ಒಬ್ಬರು ಬಿಟ್ಟು ಒಬ್ಬರು ಇರೋಕ್ಕಾಗಲ್ಲ ನೋಡ್ರಿ ಫ್ರೆಂಡ್ಸ್. Best couple. ಈಗ ಚಪಾತಿಗೆ ಈಗ ಹಿಟ್ಟನ್ನು ನಾದ್ಕೊಂಡ್ಬಿಟ್ಟಿನಿ, ಪಲ್ಯನೂ ರೆಡಿ ಐತಿ ನೋಡ್ರಿ. ಇದು ಗ್ರೀನ್ ಗ್ರೀನ್ ಅದಲ್ರಿ, ನಮ್ಮ ಮನೆ ನೋಡ್ರಿ ಬರೀ ಗ್ರೀನ್ ಗ್ರೀನ್ ಕಲರೇ ಕಾಣಿಸ್ತದ ನೋಡ್ರಿ ಈಗ. ಇದು ಎಲ್ಲರ ಕೆಲಸ ಆಯ್ತು, ಕಸ ಗುಡ್ಸೋದೈತಿ, ಎಲ್ಲ ಮನಿನೂ ಸ್ವಚ್ಛ ಮಾಡ್ಕೊಂಡಿನಿ, ಎಲ್ಲ ಮಾಡೀನಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಈಗ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ. ಚಿಕ್ಕು ಮಿಕ್ಕು ಏನೋ ಟ್ಯೂಷನ್ದಾಗ ಯಾರ. ಇಲ್ಲಿ ನೋಡ್ರಿ, ಎಲ್ಲ ಕೆಲಸ ಮುಗೀತದ, ಎಲ್ಲ ಜಾಡ್ಸೋದು ಗಿಡ್ಸೋದು. ಈಗ ಬಡ ಬಡ ಸ್ನಾನ ಮಾಡ್ಕೋತೀನಿ.
ಮಜೆ ಮಜೆ, ಅರೆ ಮಜೆ.
ಹೌದು, ನಾನು ಫ್ರೆಶ್ ಅದು ಆದ್ ನೋಡ್ರಿ. ಸಾಕ್ಸ್ ಇಲ್ಲೇ ಒಳಗೆ ಹಾಕೀನ್ರಿ, ಮ್ಯಾಗ ಹಾಕ್ಬೇಕಂತ ಇಲ್ಲಿ ತೆಗ್ದಿದ್ದೀನಿ.
पूछना है ना तो पूछ भी लो.
ಹಾ, ನಿನಗೆ ಖುಷಿ ಆಗ್ಲಕತ್ತದ ನೋಡ್ರಿ ಸಂಜೆ ಟ್ಯೂಷನ್.
अरे अरे अरे
ಮತ್ತೆ ಇನ್ನೊಂದ್ ದಿವ್ಸ ಬಟ್ಟಿ, ಸಾಲಿ ಬಟ್ಟಿನೂ ಒಳಗೆ ಹಾಕೀನ್ರಿ.
ಜೇಬ್.
Wow, very good.
ಜೇಬ್ ಅದ ನೋಡ್ರಿ.
Very good. ಆಯ್ತು, ಈಗ ಇಬ್ರು ಕೈದು ತಕೋರಿ, ಊಟ ಮಾಡಕತ್ತೀರಿ. ಬಿಸಿ ಬಿಸಿ ಚಪಾತಿ ಲಟಾಸ್ತೀನಿ, ಓಕೆ? ಹಾ.
ನಮ್ಮ ಮಮ್ಮಿಗೆ ರೊಟ್ಟಿ ಮಾತ್ರ.
ಬಿಸಿ ಬಿಸಿ ರೊಟ್ಟಿ ಮಾಡತ್ತೀನಿ ನೋಡ್ರಿ. ಘೀ ಚನೆ ದಾಲ್ ರೆಡಿ ಆಗ್ಯದ, ರೈಸ್ನು ಅದಾರ. ಈಗ ಈಗ ನಾನು ಮಾಡ್ತೀನಿ, ಬಿಸಿ ಬಿಸಿ ಈಗ ಫುಲ್ಕೆ ಮಾಡ್ಕೊಂಡಲ್ರಿ, ಮುಗೀತ್ ನೋಡ್ರಿ. ಇಬ್ರು ಮ್ಯಾಗ ಹೋಗ್ಕೆಸಿಂದ ಬಟ್ಟಿ ಹಾಕಿ ಬರ್ತೀನಲ್ಲ, ತೆಳಗಿವ್ರ ಎಲ್ಲರೂ ಒಣಗ್ಸ್ಯಾರಲ್ರಿ. ಮತ್ತೆ ಈಗ ಆಪ್ಷನ್ ಇಲ್ಲ, ಈಗ ಸುಮ್ಮನೆ ಮ್ಯಾಗೆ ಹಾಕಿ ಬರ್ಬೇಕಾಗ್ತದೆ. ಇಲ್ಲಿ ನೋಡ್ರಿ, ಈಗ ನಮ್ದಿಬ್ರು ಸಾಬರ್ ಹಾಕಿ ಬರ್ಲತ್ತಾರ. ನೀವು ಹಾಕಿ ಬರಮ್ಮ ಬಡ ಬಡ. ನೋಡ್ರಿ ಫ್ರೆಂಡ್ಸ್, ಈಗ ಅಡುಗೆ ರೆಡಿ ಆಗ್ಯದ ನೋಡ್ರಿ. ಈಗ ಬರ್ರಿ ಊಟ ಮಾಡಮ್ಮಿ. ಊಟದಾಗ ಏನಂದ್ರ ಬಿಸಿ ಬಿಸಿ ಘಿಯಾ ಚನೆ ದಾಲ್ ಮಾಡೀನಿ, ಉಪ್ಪಿನಕಾಯಿ, ಮತ್ತಂದ್ರೆ ಬಿಸಿ ಫುಲ್ಕೆ, ಮತ್ತಂದ್ರೆ ರೈಸ್ ಅದ ನೋಡ್ರಿ. ಈಗ ಬರ್ರಿ ಊಟ ಮಾಡಮ್, ಬರ್ರಿ ಊಟ ಮಾಡಮ್ಮಿ. ಈಗ ಮೂರು ಜನದ ಈಗ ಊಟ ನಡ್ದದ. ಅವ್ರ ಪಪ್ಪ ಮನ್ಕೊಂಡಾರಂತ ಫೋನ್ ಮಾಡಿದ್ರು. ಸೊ ಟಯರ್ಡಾಗಿ ರಾತ್ರಿ ಎಲ್ಲ ಜರ್ನಿ ಮಾಡಿರಲ್ರಿ, ಟ್ರೈನಾಗ ಇದ್ದಿರು. ತೋ ಮಾರ್ನಿಂಗ್ ಹೋಗಿ ರೀಚ್ ಆಗ್ಯಾರ. ನಾಳೆಗೆ ಆಫೀಸ್ ಅದ ರೀ, ನಾಳೆ ಹಿಡ್ದವ್ರು ಜಾಯ್ನಿಂಗ್ ಅದ ರೀ. ತೋ ಎಲ್ಲರೂ ಅವರಿಗೆ ಆಶೀರ್ವಾದ ಮಾಡಿ, ನಮ್ಮ ಕುಟುಂಬಕ್ಕೆ ಆಶೀರ್ವಾದ ಮಾಡಲಿ, ಎಲ್ಲ ಒಳ್ಳೇದಾಗಲಿ ಅಂತ ಏನೇನೋ ತಿಳ್ಕೊಂಡು ಆಸೆ ಇಟ್ಕೊಂಡು ಕೆಸಿಂದ ಆ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡೇವ್ರಿ. ಏನೇನು ಆಗ್ತದ ಏನೋ ಮುಂದೆ ಅದ್ರೆ ಗೊತ್ತಿಲ್ಲ. ಪ್ರೆಸೆಂಟ್ ಅಂತೂ ಎಲ್ಲ ಭಾಳ ಚಂದ ನಡ್ದದ ನೋಡ್ರಿ ಫ್ರೆಂಡ್ಸ. ಬರ್ರೀಗ ಊಟ ಮಾಡಮ್. ಹೆಂಗಾಗೆ ಚಿಕ್ಕು? ಹಾಂ, ಚಂದಾಗ್ಯದ? ಅವ್ನು ಕಾರ್ಟೂನ್ ತೋರ್ಸಲಾಗಿ ನಾನು ಎದಕ್ಕೆ ಅವನಿಗೆ ಅಂತ ಪರಿ ತ್ರಾಸ ಆಲತ್ತ. ನಿಂದು ಹೆಂಗಾಗ್ಯದ? ಚಲೋ.
मैं कार्टून का नहीं बोल रहा।
ಹ್ಞೂ.
ನೋಡಿ ಫ್ರೆಂಡ್ಸ್, ಮಮ್ಮಿ ಬಟ್ಟೆ ಮಡಿಸ್ಲತ್ತಳ.
ಹ್ಞೂ, ನಮ್ದು ಊಟ ಆಯ್ತು ನೋಡ್ರಿ ಎಲ್ಲರದು. ಏನೇನು ಮಾಡ್ತೀನಿ ಸರ್, ಇಷ್ಟು ಮಾಡ್ತೀನಲ್ರಿ, ಹೋಗಿತ್ತು ನೋಡಿ ಕೆಲಸ ಕಾರ್ಯ.
ಯಮ್ಮ ಮಾಮಿ, ಮಾಮಿ.
ಈಗ ಉಂಡಿವಲ್ರಿ, ಮತ್ತು ಉಂಡ್ರಪ್ಪ ಮಕ್ಕೋಬಾರ್ದಲ್ಲ, ಹಾಗಂತ ಕೆಸಿನ ಸ್ವಲ್ಪ ಈ ಸರ ಸರ ಬಟ್ಟೆ ಮಡ್ಚಿಡ್ತೀನಿ. ಅವು ಬಟ್ಟೆ ಎಲ್ಲ ಟ್ಯೂಷನ್ಗೆ ಹೋಗ್ತೀನಿ ನೋಡಿ ಐದಕ್ಕೆ, ಅವು ತಕೊಂಬಾರೆ.
ನಾನೇ ಓದ್ತೀನಿ.
ಮಿಕ್ಕಂಡು ತೊಗೊಂಬರ್ತಂತು.
ಹ್ಞೂ. ರಾಂಬಾರ.
ನೋಡ್ರಿ ಈಗ ಇಷ್ಟು ಬಟ್ಟೆ ಎಲ್ಲ ಮಡ್ಚಿ ಮಾಡಿ ನೀಟಾಗಿ ಇಟ್ಬಿಟ್ಟು ನೋಡ್ರಿ ಫ್ರೆಂಡ್ಸ. ಯಾವುದು ಒಂದು ಭೀ ಬಟ್ಟೆ ಇಟ್ಟಿಲ್ಲ ನೋಡಿ, ಇಷ್ಟು ನೀಟಾಗಿ ಇಟ್ಬಿಟ್ಟಿನಿ. ಇವು ಅಂದ್ರೆ ಕೊಡವು ಅವ ನೋಡ್ರಿ. ಫರದ್ ಮ್ಯಾಮ್ ಕೇಳ, ಅಂಬಿಕಾ ನಿಂಬಲ್ಲಿ ಇತ್ತಂದ್ರೆ ಅವು ಕೊಡು ಅಂತ ಕೇಸಿನ. ನಾ ಅಂದ ಆಯ್ತು ತಗೋರಿ. ಯಾ ಭಾಳ ಲೂಸ್ ಲೂಸ್ ಆಗಿವಲ್ರಿ, ಫಿಟ್ಟಿಂಗ್ ಮಾಡಿಸ್ಬೇಕಂದ್ರೆ ಮ್ಯಾಮ್ ಅಂದರು. ನನಗೆ ಕೊಡು ಅಂತ. ನಾ ಅಂದ ಯಾಕಾಗಲ್ಲ ತಗೋರಿ ಅಂತ ಕೆಲಸ ಅವರಿಗೆ ಕೊಡ್ಬೇಕಲ್ಲತ್ತೀನಿ. ನೋಡ್ರಿ ಈಗ ಎಲ್ಲ ಕೆಲಸ ಕಾರ್ಯಗಳು ಮುಗ್ದದ. ಇವ್ರಿಗೆ ಒಂದು ಸ್ವಲ್ಪ ಹೊತ್ತು ಮಂಗಸ್ತೀನಿ ರೀ. ಹಂಗೆ ಈಗ ಮಕ್ಕೊಂಡು ಟ್ಯೂಷನ್ಗೆ ಹೋಗ್ತಾರೆ.
ನಾ ಇಲ್ಲ.
ನೀವು ಹೋಗಲ್ಲ? ಅಕ್ಕಿ ಫೋನ್ ಮಾಡ್ಕೊತೀನಿ ಜಸ್ಲಿನಾಗ ಏನಂತ ಅಂತ ಕೇಸಿಂದ್ರ ಆಮೇಲೆ ನೋಡಮ್. ನಾ ಮುಂಜಾನೆ 4ಕ್ಕೆ ಮಕ್ಕೊಂಡಿನ್ರಿ. ತಲೆ ಅಂದ್ರೆ ತಲೆ ಸಿಡ್ಲಿಕತ್ತಿತ್ತು, ನೆಗಡಿ ಅಂದ್ರೆ ನೆಗಡಿ ಆಗಿದ್ದು, ಒಟ್ಟ ನಿದ್ದೆ ಬರಲಾಗಿದ್ದು. ಮಚ್ಚರ್ ಕಚ್ಚಿ ನೋಡಿ ನನ್ನ ಮಾರಿನ ಹಾಳು ಹರಿ ಮಾಡ್ಯದ. ಮತ್ತು ಮುಂಜಾನೆ ಮತ್ತೆ 7 ಗಂಟೆಗೆ ಎದ್ದೀನಿ ರೀ, ನೀರು ತುಂಬತ್ತದ ಅಂತ. ಆಮೇಲೆ ಒಟ್ಟ ಮಕ್ಕೊಂಡೆ ಇಲ್ರಿ. ಹಂಗಂತ ಕೇಸಿ ನಂದು ಕಣ್ಣು ಬ್ಯಾನ್ ಅನ್ನತ್ತ, ಸೀದಾ ಮಕ್ಕೊಂಡ್ಬಿಡ್ತೀನಿ ರೀ ನಾನು ಒಂದು ಸ್ವಲ್ಪ ಹೊತ್ತು. ನೋಡ್ರಿ, ಒಂದೊಂದು ತಾಸು ಮಕ್ಕೊಂಡನ. ಮಕ್ಕೊಂಡಿದ್ದು ಕೇಸಿಂದ್ರ ನೋಡ್ರಿ, ಏನೋ ಪ್ರಾಜೆಕ್ಟ್ ಮಾಡ್ಕೋತ ಕುಂತಾನೆ. ಏನು ಮಾಡತ್ತಿ ಮಿಕ್ಕು?
ಸ್ನೋಮ್ಯಾನ್.
ಆ?
ಸ್ನೋಮ್ಯಾನ್.
ಸ್ನೋಮ್ಯಾನ? ಮಾಡಿ ಮಾಡಿ ಮಾಡಿ. ಈ ಸಾಬರಿನ ಮಕ್ಕೊಂಡಾರ್ರಿ, ಇವ್ರಿಗೂ ಎಬ್ಬಸ್ಬೇಕೀಗ. ನನಗ್ರಿ ನಿದ್ದೆ ಹೊಂಟದ, ಬಟ್ ಮಕ್ಕೊರಿ. ಅವ್ರ ಪಪ್ಪ ಫೋನ್ ಮಾಡಿದ್ರು, ಮಾತಾಡೋದಿದ್ನ. ಮತ್ತು ಇವರಿಗೆ ಮಂಗಸ್ದ.
हमारे साथ अन्याय हुआ है।
ಇವ್ರ ಜೊತೆ ಅನ್ಯಾಯ ಆಯ್ತಂತ. ನೀ ಮಾಡ್ತಿ ಬೇಕು, ನಾನು ಸ್ವಲ್ಪ ಹೊತ್ತು ಮಕ್ಕೋಲಿ. ಹ್ಞೂ. ನೋಡ್ರಿ, ಒಂದಿಗೆ ಏಳು ಅಂದ್ರೆ ಬಂದು ಬಂದು ಮತ್ತೆ ನಮ್ಮ ಮಕ್ಕೋತಾನ. ಚಿಕ್ಕು, ಏ ಚಿಕ್ಕು.
गोरी नाचे बाबा गोरी नाचे।
ಹೇಳು. गोरी नाचे रे अಲ್ಲ, छोरी नाचे रे छोरी नाचे, ऐसा है. नाचे चमक चमक, नाचे चमक चमक डीजे पर छोरी नाचे करके. ನಾನು ಬರಬರ ಹಾಡಕತ್ತೀನಿ, ಏನು ಮಾಡ್ತೀನೋ ಗೊತ್ತಿಲ್ಲ ರೀ. ಈಗ ನೋಡಿ ತಳಗ ಎಲ್ಲ ಪೂರ ಎಷ್ಟು ಫೈಲಾಸನ್ ಎಷ್ಟು ಕಟ್ ಮಾಡೋಣ. ಸ್ನೋ ಮ್ಯಾನ್ ಮಾಡತ್ತಾನೋ ಏನು ಗ್ನೋ ಮ್ಯಾನ್ ಮಾಡಕತ್ತಾನೋ ಗೊತ್ತಾಗಲ್ಲ. ಚಿಕ್ಕು, ಏ ಚಿಕ್ಕು, ಹೇಳಪ್ಪು, ನಾಲ್ಕಾಗಿದ್ದು ಹೇಳಿ, ಟ್ಯೂಷನ್ ಹೋಗ್ಬೇಕು ಹೇಳು. ಏ ಚಿಕ್ಕು, ಹೇಳು.
ಮಮ್ಮಿಗೆ ಬಟ್ಟೆ ತೊಳಿತಾಳ.
ಇಷ್ಟು ಬಟ್ಟೆ ಅವ ಈಗ ಬಡ ಬಡ ಈಗ ಬಟ್ಟೆ ಹಿಂಡ್ಬಿಡ್ತೇನೆ ರೀ ಫ್ರೆಂಡ್ಸ್. ಆಲ್ಮೋಸ್ಟ್ ಈಗ ಎಲ್ಲ ಕೆಲಸ ಆಗ್ಬಿಟ್ಟದ್ರಿ ನಂದು. ನಮ್ಮ ಚಿಕ್ಕು ಈಗ ಟ್ಯೂಷನ್ಗೆ ಹೋಗಿ ಬಂದ್ಬಿಟ್ಟನ. ಇವ ನೋಡ್ರಿ, ಇವ ಲಪುಟಣ ಹಂಗೆ ಕೂತಾನ. ಅದು ನಿನ್ ಪೆಗ್ಮಿನ್ ಎಲ್ಲದ? ಅದು ಸ್ನೋ ಮ್ಯಾನ್ ಎಲ್ಲದ ನಿಂದು?
तेरा कोड़े वर्गा.
ಎಲ್ಲದ? ಇವಂದು ಹೂ ಎಲ್ಲದ ಅದು? ಅದು ಎಲ್ಲದ ಅದು?
ಅರೆ, ಅದ್ರ ಗಾಜೆ ಗೊತ್ತಿಲ್ಲ ಎಲ್ಲೋಗದನು.
ಮೂಗ್ ಹೋಗ್ಯದ.
ಎಲ್ಲದ ತೋರ್ಸು. ನೋಡ್ರಿ, ಈಗ ನಮ್ಮ ಮಿಕ್ಕು ಏನ್ ಮಾಡ್ಯಾನ ನೋಡಂ ಬರ್ರಿ.
ನೋಡಿ ಫ್ರೆಂಡ್ಸ್, ಈಗ ನಾ ಫೇಸ್ ರಿವೀಲ್ ಮಾಡ್ಲತ್ತೀನಿ ಮಿಕ್ಕಿ ಸ್ನೋ ಮ್ಯಾನ್ದು. ಮಿಕ್ಕಿ ಸ್ನೋ ಮ್ಯಾನ್ ಅದ, ಜೆಂಟಲ್ ಮ್ಯಾನ್ ಅದ.
ತೋರ್ಸ್ಲಿ?
ಹಾ, ತೋರ್ಸ್. 1, 2, 3, ಡಿಶ್ಕಿಯಾವ್.
Wow, very beautiful.
ಇಲ್ಲಿ ನೋಡ, ಅದು ಹಚ್ಚಿದೇವ ಟ್ರಯಾಂಗಲ್ ಶೇಪ್ದು ಮೂಗ್, ಕ್ಯಾರೆಟ್.
ಇನ್ನು ನಾವು ನೀವು ಟ್ಯೂಷನ್ಗೆ ಹೋಗಿಲ್ರಿ, ಇದು ಮಾಡೋ ಚಕ್ಕರ್ದಾಗ ಅಷ್ಟು ಪಾಪ ಸ್ಟ್ರಗಲ್ ಮಾಡಿ ಮಾಡ್ಯಾನ್ರಿ. ಬಟ್ ಚಂದ ಆಗ್ಯದ. ಏಯ್, ಚಂದ ಮಾಡ್ಯಾನ, ಹಂಗೆ ಮಾಡ್ಬಾರ್ದು ಚಿಕ್ಕಿ. ಹಾಂ, ಏನೇ ಮಾಡಲಿ ಚಂದ್ರೆ ಮಾಡ್ಯಾನ, ಚಂದ ಮಾಡ್ಯಾನಪ್ಪ, ಹಂಗೆ ಮಾಡಬಾರ್ದು.
Hey Ashish, where are you? I don't see.
ಆಯ್ತಾಯ್ತು, ಸರಿ ಸರಿ, ಈಗ ಏನ್ರ ತಿನ್ನಕತ್ತೀರಿ ನಿಂದ. ನೋಡ್ರಿಗ ನಮ್ಮ ಚಿಕ್ಕು ಏನೇನು ತೊಗೊಂಬಂದ ನೋಡ್ರಿಗ. ದುಕಾನ್ಗೆ ಹೋಗೇಸಿಂದ್ರ ಸಮೋಸ, ಫಿಂಗರ, ಮತ್ತಂದ್ರೆ ಬ್ಯಾಳಿ, ಹಾಲ, ಮತ್ತಂದ್ರೆ ಮಚ್ಚರ್ ಅಗರಬತ್ತಿ ತೊಗೊಂಬಂದ ನೋಡ್ರಿ. ಈಗ ಬಡ ಬಡ ಈಗ ಅವ್ರಿಗೆ ಹಾಕೊಡಮ್ರಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಬ್ಯಾಳಿ ನೆನೆ ಇಡ್ಲತ್ತಳ.
ಈಗ ಅವ್ರು ಚನ್ಗಿ ಬ್ಯಾಳಿ.
ಮಮ್ಮ, ಇದಕ್ಕೆ ಏನಂತಾರ? ಇಲ್ಲ, ಹಿಂದಿದಾಗ ಆ ಅಣ್ಣಗೆ ಹೇಳಿ ನೀವು ತಿಳಿಯಲಾಗದ ಅಣ್ಣಗ.
ಈ ಕಡೆ ಲಾಲ್ ದಾಲ್ ಅಂತಾರೆ ಈ ಕಡೆ. ಅದು ಸ್ವಲ್ಪ ನೆನಿಲ್ರಿ.
ಲಾಲ್ ದಾಲ್.
ಈಗ ಏನ್ ಮಾಡ್ತೀನಿ ಅಂದ್ರೆ ಈಗ ಹಾಕೊಡ್ತೀನಿ ರೀ.
ಮಮ್ಮಿ, ನನ್ನ ಫ್ರೆಂಡ್ ಬಿ ತಿಂತಾನೆ.
ಆಯ್ತು. ನೋಡ್ರಿ ಫ್ರೆಂಡ್ಸ, ಫಿಂಗರ್ ತೊಗೊಂಡ್ ಬಂದಾರ, ಮತ್ತಂದ್ರೆ ನೋಡ್ರಿ ನಾಲ್ಕು ಸಮೋಸ ತೊಗೊಂಬಂದಾರ, ಮತ್ತು ಮ್ಯೂನೀಸ್ ತೊಗೊಂಬಂದಾರ, ಚಟ್ನಿ ತೊಗೊಂಡ್ ಬಂದಾರ ನೋಡ್ರಿ ಇವ್ರೀಗ ಇಬ್ರು ಸಾಬೂರ್ ಹೋಗ್ಕೆಸಿನ. ಈ ಸಾಬ್ ಇಲ್ಲಿ ಕೂತಾನ, ಈ ಸಾಬ್ ಇಲ್ಲಿ ಕೂತಾನ. ಬಾ, ಜಲ್ದಿ ಬಾ, ಜಲ್ದಿ ಬಾ.
ऐसा लग रहा है जैसे पक्षी है ये, है ना? यहाँ से रुक जा, रुक जा, उसको चोट बना।
ಇಲ್ಲಿ ನೋಡ್ರಿ ಇವ್ರು ಏನ್ ಮಾಡ್ಲತ್ತಾರ, ಆಟ ಆಡ್ಲತ್ತಾರ, ತಿನ್ನೋದ್.
ಡಿಸೈನ್.
ಈಗ ನೀವು ಬಡ ಬಡ ತಿನ್ರಿ, ಟೇಸ್ಟ್ ಚಂದ ಅದ ಇಲ್ಲ ನೋಡ್ರಿ. ಆಯ್ತು, ಕೆಡಸ್ದಾರ. ಒಂದ್ ಸೆಕೆಂಡು ಆಗಲ್ರಿ ಆಡಂಬ ಕೆಡ್ಸಂಬ ಮಾಡಕ್ಕೆ ಇವ್ರಿಗೆ. ಒಟ್ಟ ಒಂದ್ ಸೆಕೆಂಡ್ ಹತ್ತಲ್ರಿ ಇವ್ರಿಗೆ.
ಮಸ್ತದ ಭಾಳ.
ಮಸ್ತದ. ಇವ್ನ ನಗದ್ ನೋಡ್ರಿ. ಅವ್ರ ಪಪ್ಪ ಇಲ್ರಿ, ಇವ್ರಿಗೆ ಸ್ವಲ್ಪ ನಾನ್ ವೆಜ್ ತಿನ್ಸೋದ್ ಕಮ್ಮಿ ಮಾಡಿನಲ್ರಿ, ಹಂಗಂದ್ ಸ್ವಲ್ಪ ಇರ್ಲಾಕ್ ಸ್ನಾಕ್ಸ್ ಅಂತ ಕೇಸಿಂದ್ರ ತಿನ್ನಿಸ್ಲತ್ತೀನಿ ನೋಡ್ರಿ.
ನೆಕ್ಸ್ಟ್ ಸಂಡೇ ನಮಗೆ ಚಿಕನ್ ಬಿರಿಯಾನಿ ಬೇಕು.
ಚಿಕನ್ ಬಿರಿಯಾನಿ ಬೇಕು. ಆಯ್ತು, ಮಾಡಮಂತು ಆಮ್ಯಾಗ. ಈಗ ಇರ್ಲಿ, ಈಗ ಆಮ್ಯಾಗ ಮಾಡಮಂತ.
9 ತಾರೀಕಿಗೆ ಇಲ್ಲ.
ಅರೆ ಬೇಡ. 20 ತಾರೀಕು ಮಾಡಿಲ್ಲ ಮಾಡ್ತಾ.
ಆಯ್ತು, ಆಯ್ತು, ಆಯ್ತು.
20 ತಾರೀಕಿಲ್ಲ.
ಇಲ್ಲ, ನಾ ಬರ್ಡೇ ದಿನ, ಯಾಕಂದ್ರೆ ನಾ ಪೇಪರ್ ನಡೀತಾವ, ನಾ ಚಿಕನ್ ಮಟನ್ ತಿನ್ನಲ್ಲ. ನಾನ್ ವೆಜ್ ತಿನ್ನಲ್ಲ ನಾ.
ಯಾಕಲ್ಲ, ಯಾಕಲ್ಲ?
ನೆಕ್ಸ್ಟ್ ಸಂಡೇ ನಾವು ನಿಮ್ಮ ಆಟೋ ನನಗೆ.
ಇವನಿಗರೇ ಮೋಮೋಸ್ ವಾಸನ್ ಬರ್ಲಕತ್ತದಂತ್ರಿ, ಬರೀ ಹೇಳ್ತಾನವ.
बात तो सही है मिक्की की। उसको आता हूँ, मुझे नहीं
ನೋಡ್ರಿ ಅವ್ರ್ದು ನೋಡ್ರಿ.
Friday, Saturday. हाँ, 9
ಚಂದ ಅನ್ಸ್ಲತ್ತದಲ್ಲ, ಖುಷಿ ಆಗ್ಲತ್ತದಲ್ಲ? ಸರಿ, ತಿನ್ರಿ.
जहांगीर ने कश्मीर बनाया था।
कश्मीर बनाया था? पागल है।
यही आंसर देंगे, ये देख।
ಈಗ ನೋಡ್ರಿ, ತಿನ್ನೋದು ಉಣೋದು ಎಲ್ಲ ಇತ್ತು. ಎಲ್ಲ ಇಲ್ಲಿ ನೋಡ್ರಿ, ಹಿಂಗೆ ಇಟ್ಕೆಸಿನ್ರಿ ಹಾರ್ ಹೋಗ್ಯಾರ ಈಗ ಇಬ್ರು. ಈಗ ಅವ್ರು ಓದ್ಲಿ. ಏ ಏ ಅಣ್ಣ, ಸಾವ್ಕಾಸ. ಏ ಅಣ್ಣ, ನಾಳೆ ಯಾವ ಟೆಸ್ಟ್ ಅದ ನಿಂದು?
ನಂದು?
ಹ್ಮ್.
ಹಾಂದ್, ಹಾಂದ್.
ಹಾಂ?
ಹಾಂದ್.
ಯಾವುದು?
ಹಿಂದಿ.
ಮತ್ತೆ ತಗೋತೀನಿ ನೋಡು ಬಡಗಿ. ಏ, ನಿಂದು?
Paper English.
Very good. ಇಬ್ರು ಮಾಡ್ರಿ, ನಾ ಬಡ ಬಡ ಹೋಗಿ ಒಂದಿಷ್ಟು ರೈಸ್, ಒಂದಿಷ್ಟು ದಾಲ್ ಮಾಡ್ತೀನಿ. ಬಡ ಬಡ ಹೋಗಿ ಭಾಂಡ ತೊಳ್ಕೊತೀನಿ. ಓಕೆ, ಚಲೋ, ಜಲ್ದಿ ಮಾಡ್ರಿ. ನೋಡ್ರಿ, ಈಗ ಅವ್ರಿಬ್ರು ಓದ್ಲಿ. ಈಗ ನಾನು ಏನು ಮಾಡ್ತೀನಿ, ಸರ ಸರ ಈಗ ಇಸ್ ಭಾಂಡೆ ಈಗ ಒಳಗೆ ತೊಗೊಂಡು ಹೋಗ್ತೀನಿ ರೀ. ಇನ್ನೊಂದಿಷ್ಟು ಭಾಂಡೆ ಹೋಗಿಸಿಗ ಸರ ಸರ ತೊಳೆದ ಕೆಸ ಇಟ್ಬಿಡ್ತೀನಿ. ಸ್ಕೂಲ್ ಬಟ್ಟೆನೂ ತೆಗೆದಿಲ್ಲಿ ಇಟ್ಬಿಟ್ಟಿನಿ ರೀ. ಮಾರ್ನಿಂಗ್ ಎಲ್ಲ ಹುಡ್ಕಾಡ್ಬೇಕಾಗ್ತದ ಅಂತ ಕೆಸ ಬಟ್ಟೆನ ಎಲ್ಲ ಅವಾಗೆ ಮಧ್ಯಾಹ್ನ ನೀಟಾಗಿ ಮಡ್ಚಿ ಮಾಡಿ ಕೆಸಿನ ಶಿಸ್ತನ್ನ ತೆಗೆ ಇಟ್ಬಿಟ್ಟಿನಿ ರೀ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ, ಒಂದು ನಾಲ್ಕು ಪ್ಲೇಟ್, ಒಂದು ಊಟ ಮಾಡಿದ ಒಂದು ನಾಲ್ಕು ಪ್ಲೇಟ್ ಅವರಿ, ಒಂದು ಚಾ ಬುಗುಣೆದ ಈಗ ಸರ ಸರ ವಿಶ್ ತೊಳೆದು ಬಿಡ್ತೀನಿ. ಹಾಂ, ಭಾಳ ಜನ ಕಮೆಂಟ್ನಾಗ ಹೇಳ್ತೀರಿ, ಬಡ ಬಡ ಸರ ಸರ ಜಲ್ದಿ ಜಲ್ದಿ ಫಾಸ್ಟ್ ಫಾಸ್ಟ್ ಎಷ್ಟರೇ ಯೂಸ್ ಮಾಡ್ತೀನಿ, ಚಂದ ಚಂದ ಶಿಸ್ತ ಶಿಸ್ತ ಅನ್ಕೋತ. ಅದು ನನಗೆ ರಾಟಿ ಬಿದ್ದದ್ರಿ ಫ್ರೆಂಡ್ಸ್, ಹೌದಿಲ್ಲ? ಅದು ರಾಟಿ ಒಂದ್ಸಲ ಬಿತ್ತಲ್ರಿ, ಅದು ಹೋಗಲ್ಲ, ಹೌದಿಲ್ಲ? ಮಸ್ತನತ, ಹಾಂ ಸಾರಿ, ಮಸ್ತನತ ಶಿಸ್ತನತ, ಇದು ಅಂತೂ ಸಿಕ್ಕಾಪಟ್ಟೆ ನನ್ನ ಬಾಯಾಗ ಬರ್ತದೆ ನೋಡ್ರಿ ಫ್ರೆಂಡ್ಸ್. ಯಾರು ಏನು ಇದ್ರ ಬಗ್ಗೆ ಏನು ತಪ್ಪು ತಿಳ್ಕೊಬೇಡ. ನಾನು ಬ್ಯಾಡ್ ವರ್ಡ್ ಏನು ಯೂಸ್ ಮಾಡಕತ್ತೀರಿ, ನಿಮ್ಗೆಲ್ರಿಗೆ ಗೊತ್ತಿದೆ, ಹೌದಿಲ್ಲ? ಮತ್ತು ಇನ್ನೊಂದೆಲ್ಲತ್ತಿರು ಬೆಸ್ಟ್ ಆಫ್ ಲಕ್ ಅನ್ಬೇಕ್ರಿ, ಕಂಗ್ರ್ಯಾಚುಲೇಷನ್ ಅನ್ಬಾರ್ದತ್ತ. ನಾವು ಯಾವಾಗ ಭೀ ನೋಡ್ರಿ ಅವ್ರಿಗೆ ಹಾಗೆ ಅಂತೀವ್ರಿ. ಅದನ್ನೂ ಒಂದು ರಾಟಿ ಬಿದ್ದದ್ರಿ. ಇನ್ನು ಮುಂದೆ ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡ್ತೀನಿ ರೀ ಎಲ್ಲ. ಅದಕ್ಕೆ ನಾ ಏನಾರ ತಪ್ಪು ಮಾಡಿದ್ರೆ ನನಗೆ ಹೇಳ್ರಿ, ಅಕ್ಕ ಹಿಂಗದ ಹಿಂಗದ ಅನ್ಕೇಸ್. ನಂಗೆ ಖುಷಿ ಆಗ್ತದ್ರಿ ಫ್ರೆಂಡ್ಸ್, ನೀವು ಇಷ್ಟೊಂದು ಪ್ರೀತಿಲಿ ಹೇಳಿದ್ರೆ. ಅದ್ರ ಕೆಲವೊಂದು ಜನ ಆಟಿಟ್ಯೂಡ್ ನಿಂತ ಹೇಳ್ತಾರೆ ನೋಡ್ರಿ, ಅದು ಕೇಳಿ ಭಾಳ ಸಿಟ್ಟು ಬರ್ತದ್ರಿ. ಮತ್ತು ಕೆಲವೊಂದು ಜನ ಮನ್ಯಾಗ ಅವ್ರ ಅಣ್ತಮ್ದವ್ರಿಗೆ ಅವ್ರ ಗಂಡ ಮಾಡ್ಕೊಂಡಿರ್ಬೇಕಂತ ನನಗೆ ಅನಿಸ್ತದ. ಮನೆ ಸೇವಾಲಾಲ್ ಜಯಂತಿಗೆ ನಮ್ಮ ಅಣ್ತಮ್ದವ್ರು ಬಂದಾರ ಅಂತ ನಾ ಅಂದ, ಏ ನಿಮ್ಮ ಹೊಸ ಫ್ರೆಂಡ್ಗಳು ಭಾಳ ಚಂದರ ಅಂತ. ಅಂತ ಶಂಬರ್ ಇದು ಕುಡಿದ್ರೆ ಒಂದೇ ಮಾತಂತೀನಿ, ನಾ ಲಂಬಾಣಿ ಹುಡುಗಿದ್ದೀನಿ, ಎದಿ ತಟ್ಟಿ ಹೇಳ್ತೀನಿ. ಉಮೇಶ್ ಜಾಧವ್ ಹರಲ್ರಿ, ಅವ್ರೂ ಜಾಧವ್ರು, ನಾವು ಭೀ ಜಾಧವ್ರು, ಓಕೆನಾ? ಸೊ ಎಲ್ಲರೂ ಒಬ್ರಿಗೊಬ್ರು ರಿಲೇಷನ್ದಾಗ ಆಗ್ಬೇಕು, ರಿಲೇಟಿವ್ಸ್ ಆಗ್ಬೇಕು, ಓಕೆ? ಸೊ ನಾ ಯಾವಾಗ ಭೀ ಕೊಚ್ಕೊಲ್ರಿ. ನಮ್ಮ ಫ್ಯಾಮ್ಲಿದವರೆಲ್ಲ ಪೊಲಿಟಿಷಿಯನ್ ಹರ, ಪೊಲೀಸ್ ಹರ, ಲೆಕ್ಚರರ, ಟೀಚರರ್ ಹರ, ಒಳ್ಳೆ ಒಳ್ಳೆ ಉದ್ಯೋಗದಾಗ ಹರ ಅಂತ ಕೇಸಿ ನಾ ಎಂದೂ ಹೇಳ್ಕೊಲ್ಲ. ಯಾಕೆ ಗೊತ್ತದ ರೀ? ಅವ್ರ ಮನ್ಯಾಗ ಅವ್ರು ಚಂದರ, ನನ್ನ ಮನ್ಯಾಗ ನಾ ಚಂದಿದ್. ನಾ ಬಡವರ್ ಇದ್ರೆ ನಾ ಬಡವರ್ ಅಂತೀನಿ, ಅವ್ರು ಸಾವ್ಕಾರ ಅವ್ರು ಸಾವ್ಕಾರ ಇರಲ್ಲಕ. ಸೊ ನನ್ಗೆ ಯಾವುದು ಹೊಚ್ಚಿಗಿಟ್ಟಿ ಇಲ್ಲ. ಬಟ್ ಕೆಲವೊಂದು ಜನ ಏನು ಅಲ್ಲತ್ತಿರಲ್ಲ, ಅವ್ರು ನಿಮ್ಮ ಫ್ರೆಂಡ್ ಹರ ಹಂಗಾರ ಅಂತ. ಅಂತ ಶಂಬರ್ ಇದ್ದವರಿಗೆ ಅವರೆಲ್ಲ ನನ್ನ ಅಣ್ಣತಮ್ಮ, ನಮ್ಮ ಅಕ್ಕ ತಂಗಿದವರು, ನಮ್ಮ ಬಂಧು ಬಳಗ, ನಮ್ಮ ಕಾಕ, ಸಣ್ಣ ಚಿಕ್ಕವ, ದೊಡ್ಡಪ್ಪ ಎಲ್ಲರೂ ಇರ್ತಾರಲ್ಲ. ಬಟ್ ನಾ ಕ್ಯಾಮ್ರಾದಾಗ ಯಾರಿಗೂ ಜಾಸ್ತಿ ತೊಗೊಂಡಿಲ್ಲ. ಯಾರು ಬಂದಾರ ಅವ್ರಿಗೆ ತೊಗೊಂಡಿನಿ, ಉಳಿದವ್ರಿಗೆ ನಾ ಯಾರಿಗೂ ತೊಗೊಂಡಿಲ್ಲ ನೋಡ್ರಿ ಫ್ರೆಂಡ್ಸ್. ನೀವೆಲ್ಲರೂ ನೋಡಿರ್ಬೇಕು. ಮಾತಾಡಕ್ಕೆ ತಪ್ಪಿಲ್ಲ, ಬಾಯಿ ಸ್ವಚ್ಛ ಇಟ್ಕೊಂಡು ಮಾತಾಡ್ರಿ ಯಾರ ಬಗ್ಗೆ ಮಾತಾಡ್ತೀನಿ. ಇಲ್ಲಾಂದ್ರೆ ನಿಮ್ಮ ಮನೆ ಹುಕ್ಕು ಹೊಡೆಷ್ಟು ನನ್ನ ಕುಂಡ್ಯಾಗ ದಮ್ಮದ. ಮತ್ತು ನೋಡ್ರಿ, ರೆಡಿಯಾಗಿ ನಿಂದಿರ್ತೀರ ಅಂದ್ರೆ ನಿಂತು ಬಿಡ್ರಿ. ಟಿಕ್ಟಾಕ್ದಾಗ ಹೋಗಿ ನಂದು ವಿಡಿಯೋಗಳು ಯಾರು ನೋಡಿಲ್ಲ ಹೋಗಿ ನೋಡ್ರಿ. ಇಷ್ಟು ಈಗೆಲ್ಲ ಯಾಕೆ ಬಿಟ್ಟು ಕೂತೀನಿ ಗೊತ್ತದ ರೀ? ಸುಮ್ಮನೆ ಆರಾಮ್ ತಪ್ತದ್ರಿ, BP, thyroid, whatever whatever, ಕೆಲವೊಂದು ಎಕ್ಸೆಟ್ರಾ ಎಕ್ಸೆಟ್ರಾ ಅಂತಾರಲ್ರಿ, ಆರಾಮ್ಗಳು ತಪ್ತಾವ್ರಿ ನನಗೆ ಸಿಟ್ಟಿನಿಂತ. ಹಂಗಂತ ಕೇಸಿನ್ರಿ ಇವೆಲ್ಲ ಬಿಟ್ಟಿನಿ. ವಾಪಸ್ ಅದೇ ಅಂಬಿಕಾಗ ಮಾತಾಡಂಗಿತ್ತಂದ್ರೆ ನಂದು ಇನ್ಸ್ಟಾಗ್ರಾಮ್ದಾಗ ಬಂದು ಕೇಸಿ ನನ್ನ ವಿಡಿಯೋ ತಗ ಕಮೆಂಟ್ ಮಾಡಿ ಹೇಳಿ, ನಾನು ನಿಮ್ಗೆ ಅಲ್ಲಿ ಚಂದನತ ಮಾತಾಡ್ತೀನಿ, ಏಕ್ದಮ್ sweety sweety cutie pie type ಮಾತಾಡ್ತೀನಿ ರೀ. ಓಕೆ, ಬ್ಯಾಡ, ಜಾಸ್ತಿ ಮಾತಾಡಬಾರ್ದು, ಆರಾಮ್ ತಪ್ತದ. ಸಂತೋಷ್ ಅಂದನ ಹೆಚ್ಚು ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ, ಬರೀ ನಿಂದು ಮಕ್ಕಳದು ನನ್ನ ಬಗ್ಗೆ ಅಷ್ಟೇ ಟೆನ್ಷನ್ ತಗೋ, ಬೇರೆ ಯಾವ್ದು ತೊಗೊಳಕ್ಕೆ ಹೋಗ್ಬೇಡ ಅಂದ್ರೆ. ಸೊ ಇಗ್ನೋರ್ ಇಗ್ನೋರ್, ಓಕೆನಾ? ಕೆಲವು ಜನ ಅಂತಾರೆ ಓವರ್ ಆ್ಯಕ್ಟಿಂಗ್ ಮಾಡ್ತೀವಿ, ಅವ್ರಿಗೆ ಗೂಟನೇ ಹೊಡಿತೀನಿ ಮಂದಿ, ಏನಿಲ್ಲ, ಹೋಗಲ್ಲ ಬಿಡು, ಅದು ಗೂಟ ಸೆಕೆಂಡ್ರಿ ಹೊಡೆದ್ರಾಯ್ತು. ಕುಂಬಳಕಾಯಿ ಪಲ್ಯ ಟೇಸ್ಟಿ ಆಗ್ಯದ. ನಮ್ಮ ಸಾಬ್ರು ಇಬ್ರು ಖಲಾಸ್ ಮಾಡಿಬಿಟ್ಟಾರ, ಇನ್ನೊಂದು ಸ್ವಲ್ಪ ಉಳಿದು ಬಿಟ್ಟಾರ. ಅದಕ್ಕೆ ನಾನು ಏನು ಮಾಡ್ತೀನಿ, ಒಂದಿಷ್ಟು ಬ್ಯಾಳಿ ಸಾರು ಮಾಡ್ಕೊಲತ್ತೀನಿ, ಒಂದಿಷ್ಟು ಬಿಸಿ ಬಿಸಿ ರೈಸ್ ಮತ್ತು ಬಿಸಿ ಫುಲ್ಕೆ ಮಾಡಿಬಿಡ್ತೀನಿ. ಆ ಮಮ್ಮ.
ಇನ್ನೊಂದು ಫುಲ್ಕೆ ಮಾಡ್ಕೊ.
ಏಯಪ್ಪ, ಫುಲ್ಕೆನೇ ಮಾಡ್ತೀನಿ ರಾಜ. ನನ್ನ ಮಗನಿಗೆ ಫುಲ್ಕೆ ಬೇಕಂತ್ರಿ. ಒಂದು ಕಡೆ ರೈಸ್ ಇಡ್ತೀನಿ, ಒಂದು ಕಡೆ ದಾಲ್ ಇಟ್ಟು ಫಟ್ ಅಂತ ಕೇಸಿ ಭಾಂಡ ತೊಗೊತೀನಿ, ಆಮೇಲೆ ಫುಲ್ಕೆ ಮಾಡಿಬಿಡ್ತೀನಿ. ಓಕೆ, ಇಬ್ರು ಓದ್ರಿ. ಹಾಂ, ಡನ್ ಡನ್.
ಡನ್.
ಓಕೆ.
ಮಮ್ಮಿ ಏನು ಮಾಡ್ತ? ಮಮ್ಮಿ ಏನು ಮಾಡತ್ತಿ?
ನಾ ಮಾಡ್ತೀನಿ ಚನ್ಗಿ ಬ್ಯಾಳಿ ಸಾರು, ಮತ್ತಂದ್ರ ಬಿಸಿ ಬಿಸಿ ರೈಸ್. ಒಂದು ಒಣ ಅಲ್ಲಿ ಒಂದೆರಡು ಟಮಾಟೆ ತಂದು ಕೊಡು ನನಗ.
ಯಾಸ್, ಬರ್ರಿ, ಟಮಾಟೆ ತೊಂದ್ ಬರ. ಇಲ್ಲವಾ? ಇದು ತಗೊಮ್ಮಿ, ಮತ್ತು ಒಂದು ಇದು ತಗೋ. ಮಮ್ಮ, ಮಮ್ಮ, ಹೇಗ.
ಟೊಮೆಟೊ ತೊಳಿಬೇಕು, ಕೊತ್ತಂಬರಿ ಅದು ಕಟ್ ಮಾಡ್ಕೊತ.
ಹ್ಞೂ, ಬಾಳಕ.
ಇಲ್ಲಿ ನೋಡ್ರಿ, ಈಗ ಮಸ್ತನತ್ತ ಚನ್ಗಿ ಬ್ಯಾಳಿ ಸಾರ ರೆಡಿ ಆಗ್ಲಕತ್ತದ. ಇದೊಂದು ಸ್ವಲ್ಪ ಬ್ಯಾಳಿ ಕುದಿಲಿ, ಆಮ್ಯಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಈಗ ಜರಾನೇ ಹಾಕೀನಿ ಇದ್ರಾಗ. ಇದು ಪೂರಾ ಚಂದನತ್ತ ಕುದಿಲಿ, ಆಮ್ಯಾಗ ಇದಕ್ಕೆ ಮುಗಿಸಿ ಆಮ್ಯಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಈ ಕಡೆ ರೈಸ್ ಇಟ್ಟಿನಿ ರೀ. ಆ ಬ್ಯಾಳಿನೂ ಇದು ಇತ್ತಲ್ಲ, ಘಿಯಾ ಚನೆ ಅದಲ್ಲ, ಅದನ್ನು ಗರಂ ಮಾಡ್ಕೊಂಡಿನಿ. ಕಟ್ಟಿನೂ ಎಲ್ಲ ಚಂದ ಸಾಫ್ ಸೂಪ್ ಈಗ ನೀಟ್ ಮಾಡ್ಕೊಂಡು ಬಿಟ್ಟಿನಿ ನೋಡ್ರಿ. ಇಷ್ಟು ಇದ್ರಾಗ ಹಿಟ್ಟು ಅದ ರೀ. ಈಗ ಸರಸರ ಇವಿಸಿಗ ಭಾಂಡನೂ ತೊಳ್ಕೊತೀನಿ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಕಸ ಹೊಡಸ್ಲತ್ತಾಳ.
ಅನ್ನಕ್ಕ ಸಾರಿಗೆ ಇಟ್ಟು ಬಂದೀನಿ ರೀ. ನಾನು ಭಾಂಡ ತೊಳ್ಕೊಬೇಕಂದ್ರೆ ನಾನು ಪೆಲೆ ಬಡ ಬಡ ಪೆಲೆ ಕಸಾನೇ ಗುಡಿಸುವಮ್ಮಿ ಸರ ಸರ ಭಾಂಡ ತೊಳಿತೀನಿ ಅಲ್ಲೇ ನಿಂತಿಗೆಸಿನ. ಮತ್ತು ಆಮೇಲೆ ಇಲ್ಲಿ ಊಟ ಮಾಡಿ ಜಲ್ದಿ ಮಂಗಸ್ಬಿಡ್ತೀನಿ, ಯಾಕಂದ್ರೆ ಪೇಪರ್ ಹಡ್ದವ್ರಿ, ಬಿಲ್ಕುಲ್ ಟೈಮ್ ಆಗಬಾರ್ದು, ಜಲ್ದಿ ಮಕ್ಕೋಬೇಕು. ಅವ್ರ ಪಪ್ಪಾಗ ಊಟ ಚಂದ ಹತ್ತಲಾಗ್ಯದಂತ. ಅಂಬಿಕಾ, ನಾ ಏನು ಮಾಡಲಿ, ನಾ ಏನು ಮಾಡಲಿ? ಮಧ್ಯಾಹ್ನಕ್ಕೆ ಮುಂಜಾನೆ ಅಂದ್ರೆ ಇಡ್ಲಿ ತಿಂದಾನಂತ, ಆಮ್ಯಾಗ ಇನ್ನೊಂದು ಸ್ವಲ್ಪ ತಗೋಣ ಮತ್ತು ಉಪ್ಪಿಟ್ಟು ತಿಂದಾನಂತ. ರೈಲ್ವೆ ಸ್ಟೇಷನ್ದಾಗ ಅಲ್ಲಿ ಇಡ್ಲಿ, ಆಮ್ಯಾಗ ಉಪ್ಪಿಟ್ಟ, ಆಮ್ಯಾಗ ಒಂದು ಪ್ಲೇಟ್ ಬಿರಿಯಾನಿ ತಂದೇನಂತ, ಅವ್ನಿಗೆ ಟೇಸ್ಟಿ ಹತ್ತಲಾಗ್ಯದಂತ ಬಿರಿಯಾನಿ. ಮತ್ತು ಈಗ ಮತ್ತೆ ನಾ ಹೊರಗೆ ಬಂದೀನಿ ಅಂಬಿಕಾ, ನಾ ಏನು ತಿನ್ಲಿ, ನಾ ಏನು ಮಾಡಲಿ ಮಾಡ್ಕೊತ ನಿಂತಾನ. ನೋಡಮ್ ಏನೇನು ಆಗ್ತದ ಹೋಗಿ.
ಪಾಪ ಪಾಪ. ಮಮ್ಮಿಗೆ ಬಾಂಡ್ರಿ ತಿಕ್ಲತ್ತಾಳ.
ಕಸನೂ ಗುಡಿಸ್ಕೋದೈತಿ ನಂದೀಗ. ಅನ್ನನೂ ರೆಡಿ ಆಯಿತು. ಆಯ್ತು, ಈಗ ಇನ್ನೊಂದು ಸ್ವಲ್ಪ ಬ್ಯಾಳಿ ಸಾರು ರೆಡಿ ಆಗ್ಲಕತ್ತದ. ಆಯ್ತು ನೋಡ್ರಿ, ಇಬ್ಬರಿಗೆ ಜಲ್ದಿ ಊಟ ಮಾಡ್ತೇನೆ ಮತ್ತು ಮಲಗಿಸ್ಬಿಡ್ತೀನಿ.
ನೋಡ್ರಿ, ಈಗ ಊಟ ರೆಡಿ ಆಯ್ತು ನೋಡ್ರಿ. ಬರ್ರಿ ಈಗ ಊಟ ಮಾಡಮ್ಮಿ. ಬಿಸಿ ಬಿಸಿ ಚನ್ಗಿ ಬಳಿ ಸಾರು ಮಾಡೀನಿ ರೀ. ಸಾರು ಅಂದ್ರೆ ಅಷ್ಟಕ್ಕಷ್ಟೇ ಮಾಡೀನಿ ನೋಡ್ರಿ, ಜಾಸ್ತಿ ಏನು ಸಾರನ್ನೂ ಮಾಡಿಲ್ಲ. ಮತ್ತಂದ್ರೆ ಬಿಸಿ ರೈಸ್ ಮಾಡ್ಕೊಂಡೀನಿ, ಉಪ್ಪಿನಕಾಯಿ, ಉಳ್ಳಾಗಡ್ಡಿ ಇದೆ. ನಮ್ದು ಈಗ ಸಂಜೆದು ಊಟ ಅದ ನೋಡ್ರಿ. ಈಗ ಬರ್ರಿ ಊಟ ಮಾಡಮ್. ನೋಡ್ರಿ, ಈಗ ಊಟ ರೆಡಿ ಆಗ್ಯದ್ರಿ. ಈಗ ಬರ್ರಿ ಊಟ ಮಾಡಮ್ಮಿ. ದಾಲ್ ರೈಸ್ ವಿತ್ ಪ್ಯಾಜ್ ವಿತ್ ಅಚಾರ್.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಖಿಚಡಿ ಪಿಚಡಿ ಮಾಡ್ಲತ್ತಾರ ಮೇಕಪ್. ಮಮ್ಮಿ, ಏನು ಮಾಡ್ಲತ್ತೀರಿ?
ಕಿಚಡಿ ಪಿಚಡಿ ಯಾಕೆ ಮಾಡಲಿ? ಇವೆಲ್ಲ ಸೆಟ್ ಮಾಡಿ.
ಮಮ್ಮಿ ನೋಡಿ, ಮಿಕ್ಕಿ ಏನು ಮಾಡ್ಲತ್ತೀನಿ, ಏನು ಭೀ ಮಾಡ್ಲತ್ತಾನ.
Guys, eyebrow.
ಐಬ್ರೋಡರ್ ಏನದ ಮಮ್ಮಿ ಅದು?
ಇದು ಮಸ್ಕರ.
ಆಯ್ತು, ಮಸ್ಕರ.
ಇವೆಲ್ಲ ಪೂರ ಚಿತ್ರ ಪಿತ್ರ ಆಗಿವಲ್ರಿ, ಇವಕ್ಕೆಲ್ಲ ಒತ್ತಾಟ್ ಮಾಡೀನ್ರಿ. ಈಗ ನನಗೆ ನಾ ದಿನ ಏನು ಮೇಕಪ್ಪಿಗೆ ಏನು ಯೂಸ್ ಮಾಡ್ತೀನಿ ಅನ್ನೋ ಪ್ರಾಡಕ್ಟ್ ಒಂದ್ರದಾಗ ಹಾಕ್ಬಿಟ್ಟಿನಿ ನೋಡ್ರಿ. ಈಗ ದಿನ ಯೂಸ್ ಆಗಂತ.
गोरे गोरे मुखड़े पे काला काला चश्मा। चलो, मम्मी को डालते हैं। गोरे गोरे मुखड़े पे काला काला।
मम्मी, आ देखो।
अभी ये कौन सा मौसम?
ನೋಡ್ರಿ, ಮನ್ಕೋದ್ ಬಿಟ್ಟು ಗೆಸಿರ್ ನೋಡಿ, ಅಲ್ಲಿ ಚಪ್ಪಲಿ ಫೆವಿಕಾಲ್ ಹಚ್ಕೋತ್ ಕೂತಾರ ನೋಡಿ ಇವ್ರಿಗೆ. ಹಾಸಿಗೆದು ಎಲ್ಲ ಹಾಕಿ ಮಾಡಿಟ್ಟೇನ್ರಿ. ಮಕ್ಕೋರು ಅಂತಂದ್ರೆ ಕೇಳಲಾಗ್ಯಾರ. ಚಿಕ್ಕು ಮಿಕ್ಕು ನೋಡ್ರಿ, ಈಗ ಎಷ್ಟು ಚಾವ್ ಮಾಡ್ತಾರ ನೋಡ್ರಿ ಇಬ್ರು ಈಗ. ನೋಡ್ರಿ ಫ್ರೆಂಡ್ಸ್, ಈ ಬ್ಲಾಗ್ ಈಗ ಎಂಡ್ ಮಾಡ್ಲಕತ್ತಿ ನೋಡ್ರಿ. ಊಟದು ಎಲ್ಲಾನು ಇತ್ತು, ಕೆಲಸ ಗಿಲ್ಸನೂ ಇತ್ತು. ಈಗ ಒಂದು ನಾಲ್ಕೈದು ಪ್ಲೇಟ್ ಇದಾವ, ಅವನ್ನೆಲ್ಲ ತೊಳೆದಿ ಮಾಡಿ ಕೇಸಿಂದ್ರ ಆರಾಮ್ಸೆ ಶಿಸ್ತನತೆಗೆ ಮಕ್ಕೋಬೇಕಲ್ಲತ್ತಿ. ದಿನ ಚೌ ಚೌ ಮಾಡೋದು. ಚಿಕ್ಕು ಮಿಕ್ಕು ಬಂದಿಲ್ ಬಿಡು. ಮಿಕ್ಕು, ಬಾಯ್ ಕಡೆ ಮಕ್ಕೋ ಬಾನಿ. ಟೈಮ್ ಅಲ್ಲತ್ತದ, ಮಕ್ಕೋ ಮಿಕ್ಕು. 10:30 ಅಲ್ಲತ್ತದ ಮಿಕ್ಕು, ಮಕ್ಕೋರು. ಒಟ್ಟ ಕೇಳಲ್ಲ ನೋಡ್ರಿ. ಏ ಬೇಡ ಬೇಡಪ್ಪ, ಬೇಡಪ್ಪ ಬೇಡ. ಇಲ್ಲಿ ನೋಡ್ರಿಗ ಫ್ಯಾನು ಚಾಲು ಅದ ರೀ. ಮತ್ತಂದ್ರೆ ಈಗ ಮಚ್ಚರ್ ಅಗರಬತ್ತಿ ಇಲ್ಲೊಂದು ಹಚ್ಚದ, ಅಲ್ಲೊಂದು ಮ್ಯಾಗ ಒಂದು ಹಚ್ಚದ ನೋಡ್ರಿ. ಈಗ ನೋಡಿ, ಇವ್ನಿಗೆ ಗರ್ಮಿ ಹತ್ಲತ್ತದಂತೀಗ. ಈಗ ಮತ್ತೊಂದು ಸ್ವಲ್ಪ ತಗೋಣ, ಮತ್ತಂತ ಹೀಟ್ರ್ ಹಚ್ಚಂತ ಗೆಸೇನ. ಅವ ಅಂತ ಹೀಟ್ರ್ ಹಚ್ಚಂತ, ಇವ ಅಂತಾನ ಫ್ಯಾನ್ ಹಚ್ಚಂತ ಗೆಸೇನ. ತೋ ಎಲ್ಲರಿಗೂ ವಿಡಿಯೋ ಇಷ್ಟ ಆದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬಾಳಮ್ರಿ. 4 ದಿನ ಜೀವನ ಅದ. ತೋ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ಎಂಡ್ ಮಾಡಮ್. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರ್ ಒಳ್ಳೇದು ಮಾಡಲಿ.
ಒಳ್ಳೇದು ಮಾಡಿ.